ಏನೊಂದು ಇವತ್ತು ನಮ್ಮ ಪ್ರತಿಪಕ್ಷದ ನಾಯಕರಾದಂಥ ಸನ್ಮಾನ್ಯ ಆರ್ ಅಶೋಕ್ ಅವರು, ರಾಜ್ಯ BJP ಅಧ್ಯಕ್ಷರಾದಂಥ ಸನ್ಮಾನ್ಯ BY Vijayendra ಅವರ ಇವರಿಬ್ಬರ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ದಲಿತರ ಹಣವನ್ನು, ಬಡ ದಲಿತರ ಹಣವನ್ನು ನೇರವಾಗಿ ಲೂಟಿ ಹೊಡೆದಂಥ ಈ ಕಾಂಗ್ರೆಸ್ ಸರ್ಕಾರವನ್ನು ವಜಾ ಮಾಡಬೇಕು. ನೇರವಾಗಿ ಖಜಾನೆ ಹಣವನ್ನು ಲೂಟಿ ಹೊಡೆದು ದುರ್ಬಳಕೆಯನ್ನು ಮಾಡಿ ತಾವು ಪಡ್ಕೊಂಡಿದ್ದಾರೆ ಕಾಂಗ್ರೆಸ್ ನಾಯಕರು, ಮುಖ್ಯಮಂತ್ರಿಗಳು, ಆ ಮಂತ್ರಿ, ಪಕ್ಷದ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಇದರ ಲಾಭವನ್ನು ಪಡ್ಕೊಂಡಿದ್ದಾರೆ ಅಂತ ನೇರವಾಗಿ ಅವ್ರ ಮೇಲೆ ಆಪಾದನೆ ಮಾಡುವಂಥದ್ದಾಗ್ತಿದೆ. ಇಷ್ಟೆಲ್ಲ ನಡೆದಿದ್ರು ಒಬ್ಬ ಸರ್ಕಾರಿ ನೌಕರ ಆತ್ಮಹತ್ಯೆಯನ್ನು ಮಾಡಿಕೊಂಡು ಬಹಳ ಸ್ಪಷ್ಟವಾಗಿ ಬಯಲಿಗೆಳೆಯುವಂಥ ಕೆಲಸ ಮಾಡಿದರು. ಈ ಬಂಡಗೆಟ್ಟ ಸರ್ಕಾರ ಇವತ್ತು ಯಾವುದೇ ರೀತಿಯಾದಂಥ ಕ್ರಮವನ್ನು ವಹಿಸದೆ ಇದನ್ನು ಕಾಪಾಡಿಕೊಳ್ಳಿಕ್ಕೆ ತಮ್ಮ ಮಂತ್ರಿಯನ್ನ, ಮುಖ್ಯಮಂತ್ರಿಯನ್ನ, ಸರ್ಕಾರದ ಇಷ್ಟು ಭ್ರಷ್ಟಾಚಾರವನ್ನು ಹೇಗ ಮುಚ್ಚಾಕ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಯಾವೊಂದು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರಲ್ಲ. CBI financial fraud public ಸೆಕ್ಟರ್ನಲ್ಲಿ ಆಗಿದೆ ಅಂತ ತಕ್ಷಣವೇ ಅದು CBI ವ್ಯಾಪ್ತಿಗೆ ಬರುತ್ತೆ. ಆ CBI ವ್ಯಾಪ್ತಿಗೆ ಬಂದಿದ್ದರೂ ಸಹ ಇದನ್ನು ತಡೆಗಟ್ಟಲಿಕ್ಕೆ ಹೇಗಾದರೂ ಸಾಕ್ಷಿಗಳನ್ನು ನಾಶ ಮಾಡ್ತಿದ್ದಾರೆ. ಇಷ್ಟು ದಿನ ಆದರೂ ಪರಿಶಿಷ್ಟ ಪಂಗಡ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಅಹಿಂದ ಅಹಿಂದ ಅಂತ ಹೇಳ್ಕೊಂಡ ಅಂತ ಈ ಮುಖ್ಯಮಂತ್ರಿ ಅಹಿಂದದ ದುಡ್ಡನ್ನು ನೇರವಾಗಿ ಒಬ್ಬ ಆರ್ಥಿಕ ಸಚಿವನಾಗಿ ಇವತ್ತು ಜವಾಬ್ದಾರಿ ಇಲ್ಲದೆ ಇವತ್ತು ಲೂಟಿಯನ್ನು ಮಾಡಿ ಸುಮ್ಮನೆ ಕೂತಿದ್ದಾರೆ. ಯಾವ ನೈತಿಕತೆಯೂ ಇಲ್ಲ, ಯಾವ ಮೌಲ್ಯನೂ ಇಲ್ಲ. ಈ ರೀತಿ ಬಂಡಗೆಟ್ಟದ ಭ್ರಷ್ಟ ಸರ್ಕಾರ ಇದನ್ನು ವಜಾ ಮಾಡಬೇಕು ಅಂತ ಇವತ್ತು ನಮ್ಮ ಪ್ರತಿಪಕ್ಷದ ನಾಯಕರು ಬಹಳ ಸ್ಪಷ್ಟವಾಗಿ ರಾಜ್ಯಪಾಲರಿಗೆ ತಕ್ಷಣ ಸರ್ಕಾರವನ್ನು ವಜಾ ಮಾಡಬೇಕು, ಕ್ರಮವನ್ನು ವಹಿಸಬೇಕು. ಯಾವ ಅಡಚಣೆ ಇಲ್ಲದೆ CBI ತನಿಖೆ ಮಾಡೋ ರೀತಿಯಲ್ಲಿ ಪೊಲೀಸ್ ಇಲಾಖೆ ಸಹಕಾರವನ್ನು ಕೊಡಬೇಕು. ಈ ಸರ್ಕಾರ ತಕ್ಷಣ ಮುಖ್ಯಮಂತ್ರಿ ರಾಜೀನಾಮೆಯನ್ನು ಕೊಟ್ಟು ಆ ಮಂತ್ರಿ ನಾಗೇಂದ್ರ ಅವರನ್ನ ರಾಜೀನಾಮೆ ಅಲ್ಲ ತಕ್ಷಣ ಬಂಧನ ಆಗಬೇಕು ಅಂತ ಒತ್ತಾಯವನ್ನು ಮಾಡಲಿಕ್ಕೆ ಇವತ್ತು ನಾವು ಬಂದು ಒತ್ತಾಯವನ್ನು ಮಾಡಿದ್ದೀವಿ.